ಟೆಲಿಸ್ಕೋಪ್ ಕಾರ್ಯಾಗಾರದಲ್ಲಿ ಭಾಗವಹಿಸಿ World Book of Record, Asia Book of Record, India Book of Record ಮಾಡಿದ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಆನಂದಪುರದ ಕೆಪಿಎಸ್ ಶಾಲಾ ವಿದ್ಯಾರ್ಥಿ ಬಾಲವಿಜ್ಞಾನಿ ಮಿಥುನ್ ಕುಮಾರ್ ಅವರಿಗೆ ಸನ್ಮಾನ. ಅಕ್ಟೋಬರ್ 1ರಿಂದ 9ರವರೆಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ದೊಡ್ಡಬಳ್ಳಾಪುರದ ಸ್ಕೌಟ್ಸ್ ಕ್ಯಾಂಪ್ ಬೇಸೆಂಟ್ ಸಭಾಂಗಣದಲ್ಲಿ ನಡೆದ ವಿಶ್ವ ದಾಖಲೆಯ Asia book of record, Indian book of record ರಾಜ್ಯ ಮಟ್ಟದ ಟೆಲಿಸ್ಕೋಪ್ ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ರಾಜ್ಯಪಾಲರಿಂದ ಪ್ರಶಸ್ತಿ ಪಡೆದ ಮಿಥನ್ ಕುಮಾರನ್ನ ಸನ್ಮಾನಿಸಿ ಗೌರವಿಸುವ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಾದ ಬಿಡಿ ರವಿಕುಮಾರ್, ಮಕ್ಕಳಲ್ಲಿ ವಿಜ್ಞಾನದ ಆವಿಷ್ಕಾರ ಬೆಳೆಸಬೇಕು. ಮುಂದಿನ ಪೀಳಿಗೆಗೆ ಉತ್ತಮ ಮಾರ್ಗದರ್ಶನ ನೀಡುವುದು ಪ್ರತಿಯೊಬ್ಬ ನಾಗರಿಕನ ಕೆಲಸ ಆಗಬೇಕಾಗಿದೆ. ವೈಜ್ಞಾನಿಕ ಚಿಂತಕ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ರಾಜ್ಯಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ಸಂಘಟಿಸುವಲ್ಲಿ ಮುಂಚೂಣಿಯಲ್ಲಿದೆ. ನಮ್ಮೂರಿನ ಪ್ರತಿಭೆ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವುದು ಶ್ಲಾಘನೀಯ ಎಂದರು.
ಸಾಧನೆಯನ್ನ ನಾವು ಮೆಚ್ಚಲೇಬೇಕಾಗಿದೆ. ಇದು ಯಾಕೆ ಆಯಿತು ಅಂತ ಹೇಳಿದ್ರೆ, ಇವತ್ತು ನಾನು ವಿಜ್ಞಾನಿಯಾಗಿದ್ದೇನೆ ಅನ್ನುವಂಥದ್ದಕ್ಕೆ ಕಾರಣಭೂತರಾಗಿರುವಂತಹ ಮಿಥುನ್ ಕುಮಾರ್ ಅವರು ನಿಮ್ಮ ಎದುರಿಗೆ ಇಟ್ಟಿರುವಂತಹ ಒಂದು ಟೆಲಿಸ್ಕೋಪ್ ಅನ್ನ ನೋಡ್ತಾ ಇದ್ದೇವೆ. ಈ ಟೆಲಿಸ್ಕೋಪ್ ಅನ್ನ ಯಾರೋ ಮಾಡಿಟ್ಟಿರ್ತಾರೆ, ನಾವು ಹೋಗ್ಬಿಟ್ಟು ನೋಡ್ತೇವೆ, ಆಕಾಶಕಾಯಗಳನ್ನ ವೀಕ್ಷಿಸ್ತೇವೆ. ಆದ್ರೆ ಇವತ್ತು ಆ ಟೆಲಿಸ್ಕೋಪ್ ಅನ್ನ ಹೇಗ್ ಮಾಡಬೇಕು, ಅದರಲ್ಲಿ ನಾವು ಹೇಗ್ ನೋಡ್ಬೇಕು ಅನ್ನೋದನ್ನ ನೇರವಾಗಿ 9 ದಿನಗಳ ಕಾಲ ಆ ಒಂದು ತರಬೇತಿಯನ್ನ ಪಡೆದು ಸ್ವತಃ ವಿಜ್ಞಾನಿಯ ಬಾಲ ವಿಜ್ಞಾನಿಯಾಗಿ ಗುರುತಿಸಿಕೊಂಡಂತವರು ಮಿಥನ್ ಕುಮಾರ್ ಅವರು. ಅವರೇ ಸಹ ಸ್ವತಃ ನಿರ್ಮಿಸಿರುವಂತಹ ಟೆಲಿಸ್ಕೋಪ್ ನಿಮ್ಮ ಎದುರಿಗಿದೆ. ಸೊ ಹಾಗಾಗಿ ಅವರಿಗೆ ರಾಜ್ಯದ ರಾಜ್ಯಪಾಲರಿಂದ ರೆಕಾರ್ಡ್ ಬುಕ್ ಆಫ್ಗೆ ಆ ಹೆಜ್ಜೆಯಲ್ಲಿ ತಾವೇ ಆ ನಿಟ್ಟಿನಲ್ಲಿ ಹೋಗ್ಬೇಕಾಗ್ತದೆ. ಇವತ್ತಿನ ವೈಜ್ಞಾನಿಕ ಯುಗದಲ್ಲಿ ನಾವು ಎಷ್ಟು ಮುಂದುವರೆದ್ರೂ ಸಾಕಾಗ್ತಿಲ್ಲ. ಸೊ ಅಂತಹ ವಿಷಯದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿ ಪಾಲ್ಗೊಂಡಿರುವುದು ನಮಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಹೆಮ್ಮೆ ಆಗಿದೆ. ಹಾಗಾಗಿ ಇವತ್ತು ಅವರಿಗೊಂದು ಸನ್ಮಾನವನ್ನ, ಅಂದ್ರೆ ಗುರುತಿಸುವಂತ ಕಾರ್ಯವನ್ನ ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಹಾಗೂ ಕರ್ನಾಟಕ ಪಬ್ಲಿಕ್ ಶಾಲಾ ವತಿಯಿಂದ ನಾವು ನಡೆಸ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ಇವತ್ತು ನಾವು ಏನನ್ನೂ ಸಹ ಸಾಧನೆಯನ್ನ ಮಾಡಲಿಕ್ಕೆ ಅವಕಾಶ ಇದೆ. ಆದ್ರೆ ಸಾಧನೆಯನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ಬೇಕಲ್ವಾ, ಅದು ಮುಖ್ಯವಾಗಿರುವುದು. ಸಾಧನೆ ಮಾಡಿ ಎಷ್ಟೋ ಜನ ಇನ್ನೂ ಸಹ ತೆರೆ ಮರೆಯಲ್ಲಿರುವಂತಹದನ್ನ ನೋಡ್ತಾ ಇದ್ದೇವೆ. ಇವತ್ತು ನಮ್ಮ ಶಾಲೆಯ ವಿದ್ಯಾರ್ಥಿ ಇವತ್ತು ಆ ರೀತಿಯಲ್ಲಿ ಇಲ್ಲದೆ ಇವತ್ತು ರಾಜ್ಯ ಮಟ್ಟದಲ್ಲಿ ಹೆಸರನ್ನ ಪಡೆದು ದೇಶದಲ್ಲಿರುವಂತಹ ರೆಕಾರ್ಡ್ ಬುಕ್ಗಳಲ್ಲಿ ಹೆಸರನ್ನ ಪಡೆದಿದ್ದಾರೆ. ಹಾಗಾಗಿ ಅವರಿಗೆ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ನಾನು ಶಾಲೆಯ ಪರವಾಗಿ ಎಸ್ಡಿಎಂಸಿ ಸದಸ್ಯನಾಗಿ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ನ ಜಿಲ್ಲಾ ಅಧ್ಯಕ್ಷನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮೂಲಕ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ವಿಜ್ಞಾನ.
ಬಾಲವಿಜ್ಞಾನಿ ಮಿಥನ್ ಕುಮಾರ್ ಅವರನ್ನ ಸನ್ಮಾನಿಸಿ ಮಾತನಾಡಿದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿ VT ಸ್ವಾಮಿ, ಪ್ರತಿಯೊಬ್ಬರಲ್ಲೂ ತನ್ನದೇ ಆದ ಪ್ರತಿಭೆ ಇರುತ್ತದೆ. ಅಂತಹ ಪ್ರತಿಭೆಯನ್ನು ಗುರುತಿಸುವ ಕೆಲಸ ಆಗಬೇಕಾಗಿದೆ. ಮೊಬೈಲ್ ಹಿಂದೆ ಮಕ್ಕಳು, ಮಕ್ಕಳ ಹಿಂದೆ ಪೋಷಕರು ಸಾಗುತ್ತಿರುವುದು ಬೇಸರದ ಸಂಗತಿ ಎಂದು ತಿಳಿಸಿದರು.
ನೀವು ಮಿಥುನ್ ಕುಮಾರ್ ಅವರನ್ನು ನೋಡಿದ್ರೆ ಅಕ್ಕಪಕ್ಕದಲ್ಲಿ ಓಡಾಡ್ತಾ ಇದ್ದ, ಮಾತಾಡ್ತಾ ಇದ್ದೆ, ಅವನು ಮಾತಾಡ್ತಾ ಇದ್ದ. ಆದ್ರೆ ಒಂದು ಹೆಜ್ಜೆ ಮುಂದೆ ಹೋದ ಅವನು. ಒಂದು ಏಷ್ಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ದಾಖಲಾಗುವಂಥದ್ದು, ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ದಾಖಲಾಗುವಂಥದ್ದು, ಗೌರವಾನ್ವಿತ ರಾಜ್ಯಪಾಲರ ಮುಖಾಂತರ ಒಂದು ಪ್ರಶಸ್ತಿಯನ್ನು ಪಡೆಯುವಂಥದ್ದು ಅಷ್ಟು ಸುಲಭವಾದ ಸಂಗತಿ ಅಲ್ಲ. ಅದು ಯೋಗ ಈ ಶಾಲೆಯ ವಿದ್ಯಾರ್ಥಿಗೆ, ಆನಂದಪುರ, ಅದು ಸಾಗರ ತಾಲೂಕಿಗೆ ಸಂದಿದೆ, ಶಿವಮೊಗ್ಗ ಜಿಲ್ಲೆಗೆ ಸಂದಿದೆ ಅಂತ ಹೇಳಿದ್ರೆ ಒಂದು ದೊಡ್ಡ ಚಪ್ಪಾಳೆಯನ್ನು ಸಲ್ಲಿಸ್ತೀನಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಬ್ಬ ವಿಜ್ಞಾನಿ ಇದ್ದಾನೆ, ಅದನ್ನ ನಾವು ನೋಡ್ಕೊಳ್ಳಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಬ್ಬ ಕಲಾವಿದನಿದ್ದಾನೆ, ಒಬ್ಬ ಸಾಹಿತಿ ಇದ್ದಾನೆ, ಒಬ್ಬ ನೃತ್ಯ ಇದ್ದಾನೆ, ಒಬ್ಬ ಚಿತ್ರ ಕಲಾವಿದನಿದ್ದಾನೆ. ಈ ಅಂಶಗಳನ್ನು ನಾವ್ಯಾರು ಗುರುತಿಸ್ಕೊಳ್ಳಿಕ್ಕೆ ಹೋಗಲ್ಲ. ಒಬ್ಬ ಡಾಕ್ಟರ್ ಇರ್ಬೋದು, ಒಬ್ಬ ಇಂಜಿನಿಯರ್ ಇರ್ಬೋದು, ಏನಿದೆ ಅನ್ನೋ ಗೊತ್ತಿಲ್ಲ. ಆದ್ರೆ ಅದನ್ನು ಗುರುತಿಸಿಕೊಳ್ಳುವ ಒಂದು ಶಕ್ತಿ, ತಾಕತ್ತು ನಮ್ಮ ಹತ್ರ ಇರ್ಬೇಕು. ಅದು ನೀವು ನೋಡ್ಕೋಬೇಕು ಅದನ್ನ. ಕನ್ನಡಿಯಲ್ಲಿ ಹೇಗೆ ನಮ್ಮ ಮುಖಗಳನ್ನು ನೋಡಿ ನಾನು ಎಷ್ಟು ಚೆನ್ನಾಗಿದ್ದೀನಿ ಅಲ್ವಾ ಅಂತ ಹೇಳಿ ಆ ಕಡೆ ಈ ಕಡೆ ಮುಖ ತಿರುಗಿಸಿ ನೋಡ್ತೀವಲ್ಲ, ಹಾಗೇನೆ ನಮ್ಮ ಹೃದಯದ ಒಳಗಡೆ, ನಮ್ಮ ಮನಸ್ಸಿನೊಳಗಡೆ ನಾನೇನಿದ್ದೀನಿ ಅಂತ ಹೇಳಿ ನೀವು ಗುರುತಿಸ್ಕೋಬೇಕು ಅದನ್ನ. ಅದು ನಿಮ್ಮ ತಾಕತ್ತು. ಅದು ನಿಮ್ಮ ತಾಕತ್ತಲ್ಲಿ ನೀವು ಗುರುತಿಸ್ಕೊಂಡು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಶಿಕ್ಷಕರಿಗೆ ನಾನು ಕೊಡುವಂತ ಕೆಲಸ ನೀವಾಗಬೇಕಾಗಿದೆ. ಅದು ಇವತ್ತು ಆಗ್ತಾ ಇಲ್ಲ, ತುಂಬಾ ಬೇಸರ ಆಗುತ್ತೆ. ಯಾಕೆಂತ ಹೇಳಿದ್ರೆ ಮೊಬೈಲಲ್ಲೇ ಮುಳುಗೋಗ್ಬಿಟ್ಟಿದ್ದೀವಿ ನಾವು. ಮೊಬೈಲಲ್ಲೇ ಎಷ್ಟು ರಾತ್ರಿ ಆದ್ರೂ ಮೊಬೈಲಲ್ಲಿ ಮುಳುಗೋಗಿದ್ದೀವಿ. ಬಹಳ ಬೇಜಾರಾಗುತ್ತೆ. ಎಷ್ಟು ಜನ ಈಗ ಹೊರಗಡೆ ಬರ್ತಾರೆ ಹೇಳಿ ಮೊಬೈಲಿಂದ ಹೊರಗಡೆ ಬರದೆ ನಾವು ಉದ್ಧಾರ ಆಗಲ್ಲ, ಅದು ನಾವು ನೆನಪಿಟ್ರೆ. ಆದ್ರೆ ಮೊಬೈಲ್ ಕೆಟ್ಟದ್ದು ಅಂತ ನಾನು ಹೇಳ್ತಾ ಇಲ್ಲ. ಯಾವ್ದಕ್ಕೆ ಬಳಕೆ ಮಾಡ್ಕೋಬೇಕೋ ಅದಕ್ಕೆ ಮಾತ್ರ ಬಳಕೆ ಮಾಡ್ಕೊಂಡ್ರೆ ಇವತ್ತಿನ ನೈಜವಾದ ಜಗತ್ತಿಗೆ ನಾವು ತೆರೆದುಕೊಳ್ಳಲಿಕ್ಕೆ ಸಾಧ್ಯ ಅನ್ನುವಂಥ ಸಂದೇಶವನ್ನು ತಾವೆಲ್ಲರೂ ಮನಗಾಡಬೇಕು. ಇದು ಯಾರು ಅಪ್ಪ ಅಮ್ಮ ಆಗ್ಲಿ, ಯಾರು ಶಿಕ್ಷಕರಾಗ್ಲಿ ಹೇಳ್ಕೊಡುವಂತಹ ಸಂಗತಿ ಅಲ್ಲ, ನೀವೇ ಕಲಿಯುವಂತಹ ಸಂಗತಿ. ಆದ್ರೆ ಇವತ್ತು ಪೋಷಕರ ಸಮೇತವಾಗೂ ನಿಮಗೆ ಮನಸ್ಸು ಮುಂದಿನ ದಿನಗಳಲ್ಲಿ ಆ ರೀತಿಯ ಕೆಲಸ ಆಗಲಿ ಅನ್ನುವಂಥ ಆಶಯಗಳನ್ನು ವ್ಯಕ್ತಪಡಿಸ್ತಾ, ಡಾಕ್ಟರ್ ಹುಲಿಕಲ್ ನಟರಾಜ್ ಅವರ ಯೂಟ್ಯೂಬ್ ನೀವು ಪ್ರೆಸ್ ಮಾಡಿ,
ನಿಮ್ಮೆಲ್ಲ ವಿಜ್ಞಾನಕ್ಕೆ ಸಂಬಂಧಪಟ್ಟ ಮಾಹಿತಿ ಬರುತ್ತೆ. ವಿಜ್ಞಾನದ ಬಗ್ಗೆ ಗಮನ ಹರಿಸಿ, ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿ, ವಿಚಾರಗಳನ್ನು ಬೆಳೆಸಿ, ಆಲೋಚನೆಗಳನ್ನು ಬೆಳೆಸಿ, ಪ್ರಶ್ನೆ ಮಾಡುವುದನ್ನು ಕಲೀರಿ, ಪ್ರಶ್ನಿಸಿ, ಆಮೇಲೆ ನಿಮಗೆ ಉತ್ತರ ಹುಡುಕೇಳಿ ಅನ್ನುವಂಥ ಅಂಶವನ್ನು ಹೇಳ್ತಾ, ನಾವು ಪ್ರತಿಯೊಂದಕ್ಕೂ ನಮ್ಮ ಮೂಢನಂಬಿಕೆಗಳಿಗೆ ಬಲಿಯಾಗ್ತಾ ಇದ್ವಿ, ನಮ್ಮ ಅಜ್ಞಾನಕ್ಕೆ ಬಲಿಯಾಗ್ತಾ ಇದ್ವಿ, ಇವತ್ತು ಜ್ಞಾನವನ್ನು ದೂರ ಇಡ್ತಾ ಇದ್ವಿ. ಹಾಗಾಗಿ ನಂಬಿಕೆಗಳು ಬೇಕು ಬಿಟ್ರೆ ಮೂಢನಂಬಿಕೆಗಳ ಅಗತ್ಯ ಇಲ್ಲ. ಆ ಮೂಢನಂಬಿಕೆಗಳಿಂದ ಹೊರಗಡೆ ಬರೋಣ. ನಮ್ಮನ್ನೆಲ್ಲ ಇವತ್ತು ಬಲಿ ಕೊಡ್ತಾ ಇದ್ದಾರೆ. ಒಂದು ನಿಧಿ ತೆಗಿಲಿಕ್ಕೆ ಮಕ್ಕಳನ್ನು ಬಲಿ ಕೊಡ್ತಾರೆ, ಒಂದು ಬೇರೆ ಏನೇನೋ ವಿಚಾರಗಳಿಗೆ ಬಲಿ ಕೊಡುವಂತಹ ವ್ಯವಸ್ಥೆ ಬರ್ತಾ ಇದೆ. ಧಾರಾವಾಹಿಗಳಲ್ಲಿ ಇವತ್ತು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಜಗನ್ನಾಥರ್, ಪತ್ರಕರ್ತರು, ಎಸ್ಡಿಎಂಸಿ ಸದಸ್ಯರು ಮಾತನಾಡಿ,
ಕುಮಾರ್ ಅವರೇ, ವೇದಿಕೆಯ ಮುಂಭಾಗದ ಆಸೀನರಿರುವಂಥ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಮಿಥುನ್ ಕುಮಾರ್ ಸಾಧನೆಯನ್ನು ನೀವೆಲ್ಲ ಕೇಳಿದ್ದೀರಾ. ಬಿ.ಟಿ. ಸರ್ ಅವರು, ಬಿ.ಟಿ. ಸ್ವಾಮಿ ಸರ್ ಅವರು ವಿಸ್ತಾರವಾಗಿ ನಿಮ್ಮ ಮುಂದೆ ಹೇಳಿದ್ದಾರೆ. ಈ ಪ್ರಪಂಚದಲ್ಲಿ ವಿಜ್ಞಾನ ಇಲ್ಲದೆ ಏನೂ ಇಲ್ಲ, ಎಲ್ಲದೂ ವಿಜ್ಞಾನವೇ. ಹಾಗೆ ನೀವು ಸಹ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಹ ಉತ್ತಮ ವಿದ್ಯಾರ್ಥಿಗಳಾಗಿ ಈ ಶಾಲೆಗೆ ಹೆಸರು ತರುವಂತೆ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಶ್ರಮಿಸ್ತೀರಾ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಪಿಎಸ್ ಶಾಲೆಯ ಉಪ ಪ್ರಾಂಶುಪಾಲರಾದ ಈಶ್ವರಪ್ಪ ಮಾತನಾಡಿ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಉಪ ಪ್ರಾಂಶುಪಾಲರಾದ ಈಶ್ವರಪ್ಪನವರು ಮಾತನಾಡಿ,
ಪ್ರತಿಯೊಬ್ಬ ಮನುಷ್ಯನು ಕೂಡ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ಬೆಳೀಬೇಕು ಅಂತ ಹೇಳಿ ಇರುತ್ತೆ. ಕೇಳ್ಕೊಳ್ತಾ ಇದ್ದೀರಾ ಅಥವಾ ಮಾತಾಡ್ತಿದ್ದೀರಾ ನೀವು? ಅದನ್ನ ಕೆಲವು ಸಾಹಿತಿಗಳು ಕೂಡ ಒಂದು ಮೂರು ನಾಲ್ಕು ಸಾಲುಗಳಲ್ಲಿ ಅರ್ಥಪೂರ್ಣವಾಗಿ ಹೇಳ್ತಾರೆ. ನಾಳೆ ನೀವು ಸಾಹಿತಿಗಳಾಗ್ಬೋದು, ವಿಜ್ಞಾನಿಗಳಾಗ್ಬೋದು, ಸಾಕಷ್ಟು ಅವಕಾಶಗಳು ನಿಮ್ಮ ಮುಂದೆ ತೆರೆದಿಟ್ಟಿದೆ. ಏನಾಗಬೇಕು ಅನ್ನೋದು ಯೋಚನೆ ಮಾಡೋದು ನಿಮಗೆ ಬಿಟ್ಟಿರುವಂಥದ್ದು. ಅದಕ್ಕೆ ಡಿವಿಜಿ ಅವರು ತಮ್ಮ ಕಗ್ಗದಲ್ಲಿ ಹೀಗೆ ಹೇಳ್ತಾರೆ, ಒಬ್ಬ ಮನುಷ್ಯ ಏನಾಗಬೇಕು ಅನ್ನೋದ್ರ ಬಗ್ಗೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯಲ್ಲಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳಿ. ನೋಡಿ, ಎಷ್ಟು ಅರ್ಥಗರ್ಭಿತವಾಗಿದೆ. ನನಗೆ ಅನಿಸುತ್ತೆ, ಜೀವನದಲ್ಲಿ ಅವನಿಗೆ ಒಂದು ದೊಡ್ಡ ಅನುಭವ ಈ 9 ದಿನಗಳಲ್ಲಿ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ, ದೊಡ್ಡಬಳ್ಳಾಪುರದಲ್ಲಿ ಈ ನಮ್ಮ ಹುಲಿಕಲ್ ನಟರಾಜ್ ಅವರು ನಡೆಸಿಕೊಟ್ಟಿರುವಂತಹ ಒಂದು ದೊಡ್ಡ ಪ್ರೋಗ್ರಾಮ್ ಇದೆಯಲ್ಲ, ಅದರಲ್ಲಿ ಇಸ್ರೋದಲ್ಲಿ ಕೆಲಸ ಮಾಡಿರುವಂತಹ ಅನೇಕ ಜನ ವಿಜ್ಞಾನಿಗಳು ಅಥವಾ ಭಾರತದ ವಿಜ್ಞಾನಿಗಳು ಬಂದು ಅವರಿಗೆ ತರಬೇತಿಗಳನ್ನು ನೀಡಿ ಒಂದು ಟೆಲಿಸ್ಕೋಪ್ ಅನ್ನು ತಯಾರು ಮಾಡೋದಕ್ಕೆ ಏನು ಮಾಹಿತಿಗಳು ಬೇಕು ಅಥವಾ ಬೇರೆ ಬೇರೆ ಇನ್ನೋವೇಷನ್ಸ್ಗೆ ಬೇಕಾದ ಮಾಹಿತಿಗಳನ್ನ ಅವರು ಒದಗಿಸಿಕೊಟ್ಟಿದ್ದಾರೆ, ಇವನು ಪಡೆದುಕೊಂಡಿದ್ದಾನೆ ಅಂತ ಹೇಳಿ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಹೇಳ್ದ ಅವನು, ಒಂದು ಟೆಲಿಸ್ಕೋಪ್ ಮಾಡೋದು ಬಹಳ ಸುಲಭ ಅಂತ. ಗೊತ್ತಾಯ್ತಾ? ಈ ಟೆಲಿಸ್ಕೋಪ್ ತಯಾರು ಮಾಡಿದವರು ಯಾರು ಗೊತ್ತಾ? ಮೊದಲು ಗೆಲಿಲಿಯೋ ಅಂತ.
ಅವ್ನು ಹೇಳ್ದ, ಏ ಸಾಧನೆಯನ್ನ ವಿಜಯ್ ಮಾಡದೇನೆ ಶ್ರಮವನ್ನ ನಾವು ಮಾಡಿದ್ವಿ ಅಂತ ಹೇಳಿ.
ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲಾ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಪ್ರಮುಖರಾದ ಗಣಪತಿ ಎಡೆಹಳ್ಳಿ, ಎಸ್ಡಿಎಂಸಿ ಸದಸ್ಯರಾದ ಉಮೇಶ್ ಎಲ್, ಪೋಷಕರಾದ ಗಾಯತ್ರಿ, ಮಂಜುನಾಥ್, ಶಿಕ್ಷಕರಾದ ನಟರಾಜ್, ಶ್ರೀನಿವಾಸ್ ಜೆ, ರವೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಅಂದ್ರೆ ಕಷ್ಟಪಟ್ಟು ಶ್ರಮವನ್ನು ವಹಿಸಿದ್ರೆ ಅದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾವು ತಿಳ್ಕೊಬೇಕು. ಇಂಥ ಒಂದು ಸ್ನೇಹಿತರು ನಮ್ಮೊಂದಿಗೆ ಮತ್ತೆ ನಮ್ಮ ಶಾಲೆಯಲ್ಲಿ ಓದ್ತಾ ಇದ್ದಾನೆ ಅನ್ನುವಂಥದ್ದೇ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಅವನಿಗೆ ಇನ್ನೂ.